Dharmasthala ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರನ್ನ ಬಂಧನ ಮಾಡಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇದೆ. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಈತರನ್ನ ಬಂಧಿಸಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇರೋದು, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ, ನಿಗೂಢ ವ್ಯಕ್ತಿ ತೋರಿಸಿದ್ದಂತ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿತ್ತು. ಶ್ರೀನಿವಾಸ್ ರಾವ್ ಹೇಳಿಕೆ SIT ತನಿಖೆಯ ದಾರಿಯನ್ನ ತಪ್ಪಿಸುವಂತಿದೆ, ಹಾಗಾಗಿ ಅವರನ್ನ ಬಂಧಿಸಬೇಕು ಅಂತ ಈಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಶ್ರೀನಿವಾಸ್ ರಾವ್ ಅವರನ್ನ ಬಂಧಿಸಬೇಕು ಅಂತ ವಕೀಲರಾದಂತಹ ಮಂಜುನಾಥ್ ಆಗ್ರಹ ಮಾಡ್ತಾ ಇರೋದು. ಸುಜಾತಾ ಭಟ್, ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಅವರ ಪರವಾದಂತಹ ವಕೀಲ ಮಂಜುನಾಥ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ನಿಗೂಢ ವ್ಯಕ್ತಿ ತೋರಿಸಿರುವಂತಹ ಜಾಗ ಪಾಯಿಂಟ್ ನಂಬರ್ 6, ಅಲ್ಲೂ ಕೂಡ ಶವ ಸಂಸ್ಕಾರವನ್ನ ಮಾಡಲಾಗಿತ್ತ ಅನ್ನುವಂತ ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರನ್ನ ಬಂಧಿಸಬೇಕು ಅಂತ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯೊಂದನ್ನ ಹೊರಡಿಸಿದ್ದಾರೆ, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯೊಂದನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ ಅಂತ ಹೇಳಿದ್ದಾರೆ, ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಈಗ ಈ ನಿಗೂಢ ವ್ಯಕ್ತಿ ತೋರಿಸಿರುವಂತಹ ಜಾಗ ಏನಿದೆ, ಆ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿದೆ. ಈ ಸ್ಟೇಟ್ಮೆಂಟ್ಗಳೆಲ್ಲವೂ ಕೂಡ ಶ್ರೀನಿವಾಸ ರಾವ್ ನೀಡಿರುವಂತಹ ಸ್ಟೇಟ್ಮೆಂಟ್ ಹಾದಿ ತಪ್ಪಿಸ್ತಾ ಇದೆ, ತನಿಖೆ ಹಾದಿಯನ್ನ ತಪ್ಪಿಸ್ತಾ ಇದೆ. ಹಾಗಾಗಿ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರನ್ನ ಬಂಧನ ಮಾಡಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇದೆ. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಈತರನ್ನ ಬಂಧಿಸಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇರೋದು, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ, ನಿಗೂಢ ವ್ಯಕ್ತಿ ತೋರಿಸಿದ್ದಂತ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿತ್ತು. ಶ್ರೀನಿವಾಸ್ ರಾವ್ ಹೇಳಿಕೆ SIT ತನಿಖೆಯ ದಾರಿಯನ್ನ ತಪ್ಪಿಸುವಂತಿದೆ, ಹಾಗಾಗಿ ಅವರನ್ನ ಬಂಧಿಸಬೇಕು ಅಂತ ಈಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಶ್ರೀನಿವಾಸ್ ರಾವ್ ಅವರನ್ನ ಬಂಧಿಸಬೇಕು ಅಂತ ವಕೀಲರಾದಂತಹ ಮಂಜುನಾಥ್ ಆಗ್ರಹ ಮಾಡ್ತಾ ಇರೋದು. ಸುಜಾತಾ ಭಟ್, ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಅವರ ಪರವಾದಂತಹ ವಕೀಲ ಮಂಜುನಾಥ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ನಿಗೂಢ ವ್ಯಕ್ತಿ ತೋರಿಸಿರುವಂತಹ ಜಾಗ ಪಾಯಿಂಟ್ ನಂಬರ್ 6, ಅಲ್ಲೂ ಕೂಡ ಶವ ಸಂಸ್ಕಾರವನ್ನ ಮಾಡಲಾಗಿತ್ತ ಅನ್ನುವಂತ ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರನ್ನ ಬಂಧಿಸಬೇಕು ಅಂತ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯೊಂದನ್ನ ಹೊರಡಿಸಿದ್ದಾರೆ. ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯೊಂದನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ ಅಂತ ಹೇಳಿದ್ದಾರೆ ಅವರು, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಈಗ ಈ ನಿಗೂಢ ವ್ಯಕ್ತಿ ತೋರಿಸಿರುವಂತಹ ಜಾಗ ಏನಿದೆ, ಆ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿದೆ. ಈ ಸ್ಟೇಟ್ಮೆಂಟ್ಗಳೆಲ್ಲವೂ ಕೂಡ ಶ್ರೀನಿವಾಸ ರಾವ್ ನೀಡಿರುವಂತಹ ಸ್ಟೇಟ್ಮೆಂಟ್ ಹಾದಿ ತಪ್ಪಿಸ್ತಾ ಇದೆ, ತನಿಖೆಯ ಹಾದಿಯನ್ನ ತಪ್ಪಿಸ್ತಾ ಇದೆ. ಹಾಗಾಗಿ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರನ್ನ ಬಂಧನ ಮಾಡಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇದೆ. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀನಿವಾಸ ರಾವ್ ಈತನನ್ನ ಬಂಧಿಸಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇರೋದು, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ, ನಿಗೂಢ ವ್ಯಕ್ತಿ ತೋರಿಸಿದ್ದಂತ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿತ್ತು. ಶ್ರೀನಿವಾಸ ರಾವ್ ಹೇಳಿಕೆ SIT ತನಿಖೆಯ ದಾರಿಯನ್ನ ತಪ್ಪಿಸುವಂತಿದೆ, ಹಾಗಾಗಿ ಅವರನ್ನ ಬಂಧಿಸಬೇಕು ಅಂತ ಈಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಶ್ರೀನಿವಾಸ ರಾವ್ ಅವರನ್ನ ಬಂಧಿಸಬೇಕು ಅಂತ ವಕೀಲರಾದಂತಹ ಮಂಜುನಾಥ್ ಆಗ್ರಹ ಮಾಡ್ತಾ ಇರೋದು. ಸುಜಾತಾ ಭಟ್, ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಅವರ ಪರವಾದಂತಹ ವಕೀಲ ಮಂಜುನಾಥ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ನಿಗೂಢ ವ್ಯಕ್ತಿ ತೋರಿಸಿರುವಂತಹ ಜಾಗ ಪಾಯಿಂಟ್ ನಂಬರ್ 6, ಅಲ್ಲೂ ಕೂಡ ಶವ ಸಂಸ್ಕಾರವನ್ನ ಮಾಡಲಾಗಿತ್ತ ಅನ್ನುವಂತ ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರನ್ನ ಬಂಧಿಸಬೇಕು ಅಂತ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯೊಂದನ್ನ ಹೊರಡಿಸಿದ್ದಾರೆ. ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯೊಂದನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ ಅಂತ ಹೇಳಿದ್ದಾರೆ ಅವರು, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಈಗ ಈ ನಿಗೂಢ ವ್ಯಕ್ತಿ ತೋರಿಸಿರುವಂತಹ ಜಾಗ ಏನಿದೆ, ಆ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿದೆ. ಈ ಸ್ಟೇಟ್ಮೆಂಟ್ಗಳೆಲ್ಲವೂ ಕೂಡ ಶ್ರೀನಿವಾಸ ರಾವ್ ನೀಡಿರುವಂತಹ ಸ್ಟೇಟ್ಮೆಂಟ್ ಹಾದಿ ತಪ್ಪಿಸ್ತಾ ಇದೆ, ತನಿಖೆಯ ಹಾದಿಯನ್ನ ತಪ್ಪಿಸ್ತಾ ಇದೆ. ಹಾಗಾಗಿ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರನ್ನ ಬಂಧನ ಮಾಡಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇದೆ. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀನಿವಾಸ ರಾವ್ ಈತನನ್ನ ಬಂಧಿಸಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇರೋದು, ಆಗ್ರಹವನ್ನ ಮಾಡ್ತಾ.
ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ. ನಿಗೂಢ ವ್ಯಕ್ತಿ ತೋರಿಸಿದ್ದಂತ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿತ್ತು. ಶ್ರೀನಿವಾಸ ರಾವ್ ಹೇಳಿಕೆ SIT ತನಿಖೆಯ ದಾರಿಯನ್ನ ತಪ್ಪಿಸುವಂತಿದೆ, ಹಾಗಾಗಿ ಅವರನ್ನ ಬಂಧಿಸಬೇಕು ಅಂತ ಈಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಶ್ರೀನಿವಾಸ ರಾವ್ ಅವರನ್ನ ಬಂಧಿಸಬೇಕು ಅಂತ ವಕೀಲರಾದಂತಹ ಮಂಜುನಾಥ್ ಆಗ್ರಹ ಮಾಡ್ತಾ ಇರೋದು. ಸುಜಾತಾ ಭಟ್, ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಅವರ ಪರವಾದಂತಹ ವಕೀಲ ಮಂಜುನಾಥ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ನಿಗೂಢ ವ್ಯಕ್ತಿ ತೋರಿಸಿರುವಂತಹ ಜಾಗ ಪಾಯಿಂಟ್ ನಂಬರ್ 6, ಅಲ್ಲೂ ಕೂಡ ಶವ ಸಂಸ್ಕಾರವನ್ನ ಮಾಡಲಾಗಿತ್ತ ಅನ್ನುವಂತ ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರನ್ನ ಬಂಧಿಸಬೇಕು ಅಂತ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯೊಂದನ್ನ ಹೊರಡಿಸಿದ್ದಾರೆ, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯೊಂದನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ ಅಂತ ಹೇಳಿದ್ದಾರೆ ಅವರು, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಈಗ ಈ ನಿಗೂಢ ವ್ಯಕ್ತಿ ತೋರಿಸಿರುವಂತಹ ಜಾಗ ಏನಿದೆ, ಆ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿದೆ. ಈ ಸ್ಟೇಟ್ಮೆಂಟ್ಗಳೆಲ್ಲವೂ ಕೂಡ ಶ್ರೀನಿವಾಸ ರಾವ್ ನೀಡಿರುವಂತಹ ಸ್ಟೇಟ್ಮೆಂಟ್ ಹಾದಿ ತಪ್ಪಿಸ್ತಾ ಇದೆ, ತನಿಖೆಯ ಹಾದಿಯನ್ನ ತಪ್ಪಿಸ್ತಾ ಇದೆ. ಹಾಗಾಗಿ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರನ್ನ ಬಂಧನ ಮಾಡಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇದೆ. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಈತನನ್ನ ಬಂಧಿಸಬೇಕು ಅನ್ನುವಂತ ಒತ್ತಾಯ ಈಗ ಕೇಳಿ ಬರ್ತಾ ಇರೋದು, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. 1980ರಿಂದ ಧರ್ಮಸ್ಥಳದಲ್ಲಿ ಕಾನೂನುಬದ್ಧವಾಗಿ ಶವ ಸಂಸ್ಕಾರ. ನಿಗೂಢ ವ್ಯಕ್ತಿ ತೋರಿಸಿದ್ದಂತ ಜಾಗದಲ್ಲೂ ಕೂಡ ಶವ ಸಂಸ್ಕಾರ ಮಾಡಲಾಗಿತ್ತು.